Bigg Boss Kannada 10 finale ಸಮೀಪ ಇರುವಾಗ ಒಂದು ಚಟುವಟಿಕೆಯನ್ನು ನೀಡಲಾಗಿದೆ. ಅದರ ಪ್ರಕಾರ ಮನೆಯ ಸದಸ್ಯರೊಬ್ಬರು ಟಾಪ್ 1ರಲ್ಲಿ ಇದ್ದರೆ ಉಳಿದ 5 ಸ್ಥಾನಗಳಲ್ಲಿ ಯಾವ ಸದಸ್ಯರು ಇರಬೇಕು ಎಂದು ಬಿಗ್ ಬಾಸ್ ಪ್ರಶ್ನೆ ಮಾಡಿದ್ದಾರೆ. ಸದ್ಯ ಮನೆಯೊಳಗೆ Varthur Santhosh, ಕಾರ್ತಿಕ್, ತುಕಾಲಿ ಸಂತು, ವಿನಯ್, ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಇದ್ದಾರೆ. ಇವರಲ್ಲಿ ಸಂಗೀತ ಬಿಟ್ಟರೆ ಮಿಕ್ಕವರೆಲ್ಲ ಪ್ರತಾಪ್ ವಿರುದ್ಧವೇ ಇದ್ದಾರೆ ಅನ್ನೋದು ಈ ಚಟುವಟಿಕೆ ಮೂಲಕ ಗೊತ್ತಾಗಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಫೈನಲಿಸ್ಟ್ ಆಗಿರುವ Varthur Santhosh, ಕಾರ್ತಿಕ್, ತುಕಾಲಿ ಸಂತು ಮತ್ತು ವಿನಯ್ ಅವರು ಡ್ರೋನ್ ಪ್ರತಾಪ್ಗೆ 6ನೇ ಸ್ಥಾನವನ್ನು ನೀಡಿದ್ದಾರೆ. ಇಲ್ಲಿ ಸಂಗೀತ ಮಾತ್ರ ಪ್ರತಾಪ್ಗೆ 2ನೇ ಸ್ಥಾನ ನೀಡಿದ್ದಾರೆ. ಪ್ರತಾಪ್ಗೆ 6ನೇ ಸ್ಥಾನ ನೀಡಲು ಕಾರಣವೇನು? ಕಾರ್ತಿಕ್ ಕೊಟ್ಟ ಕಾರಣ ಹೀಗಿದೆ. ತಮ್ಮ ಆಟವನ್ನು ಲೇಟಾಗಿ ಶುರು ಮಾಡಿದ್ರು, ನಾನು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಿಂದ ಬಂದಿಲ್ಲ ಅನ್ನೋ ವಿಕ್ಟಿಮ್ ಕಾರ್ಡ್ನ ಪ್ಲೇ ಮಾಡ್ತಿದ್ದಾರೆ. ಫಿನಾಲೆ ವೀಕ್ ಹತ್ತಿರ ಬರುತ್ತಿದ್ದಂತೆಯೇ ಬದಲಾಗ್ತಾರೆ. ಇನ್ನು ವಿನಯ್ ಕೊಟ್ಟರ ಉತ್ತರ ಹೀಗಿತ್ತು. ಪ್ರತಾಪ್ ಮೊದಲು ಸಂಜೆ ಮೇಲೆ ಎಲ್ಲ ಮಲಗಿದ ಮೇಲೆ ಕಾಣಿಸಿಕೊಳ್ಳುತ್ತಿದ್ದರು, ಆದರೆ ಈಚೆಗೆ ಅವರು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇಲ್ಲಿ ದೀಪಾವಳಿ ದಸರಾಗೆ ಆಟ ಆಡುವುದಲ್ಲ, ಸತತವಾದ ಪರ್ಫಾರ್ಮೆನ್ಸ್ ಬೇಕು ಅನ್ನೋದು ನ್ಯಾಯವಾಗಿ ಮಾತನಾಡಬೇಕು ಎಂದು ಪ್ರತಾಪ್ಗೆ ಹೇಳಿದ್ದಾರೆ. ಇನ್ನು ತುಕಾಲಿ ಸಂತು ಪ್ರತಿದಿನ ಆಕ್ಟಿವ್ ಆಗಿರಬೇಕು ಅನ್ನೋದು ನನ್ನ ಆಸೆ, ಆದರೆ ಪ್ರತಾಪ್ ಅವರು ಅದರಲ್ಲಿ ಹಿಂದೆ ಬಿದ್ದಿದ್ದಾರೆ. ಇನ್ನು Varthur Santhosh ಕೊಟ್ಟ ಕಾರಣ ಹೀಗಿದೆ. ನಾನು ಈ ಮನೆಯಲ್ಲಿ ನನ್ನ ಬಿಟ್ಟರೆ ಗೆಲುವು ಅಂತ ಬಂದರೆ ಅದು ಪ್ರತಾಪ್ಗೆ ಸಿಗಬೇಕು ಎಂದು ಹೇಳುತ್ತಿದ್ದೆ. ಆದರೆ ಪ್ರತಾಪ್ ತನ್ನ ಗೆಲುವಿಗೋಸ್ಕರ ಸ್ವಾರ್ಥವನ್ನು ಬಿಟ್ಟು ಬೇರೆ ಕಾರ್ಡನ್ನು ಬಳಸಿಕೊಳ್ಳುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಈ ನಾಲ್ವರು ಸೇರಿದ ತಮ್ಮನ್ನು 6ನೇ ಸ್ಥಾನಕ್ಕೆ ನಿಲ್ಲಿಸಿದ್ದಕ್ಕೆ ಪ್ರತಾಪ್ ಹೆಚ್ಚು ವಾದ ಮಾಡಲಿಲ್ಲ. ಎಲ್ಲರ ಆಟದಲ್ಲೂ ಏರಿಳಿಕೆ ಇರುತ್ತದೆ, ಆದರೆ ನಾನು ಆಟ ಆಡಿದ ಎಲ್ಲವೂ ನನ್ನ ತಪ್ಪಾಗುತ್ತದೆ ಎಂದು ಹೇಳಿದ ಪ್ರತಾಪ್, ನಾನು ಈ 6ನೇ ಸ್ಥಾನವನ್ನು ಒಪ್ಪುವುದಿಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಇನ್ನೇನು ಬಿಗ್ ಬಾಸ್ ಫಿನಾಲೆಗೆ 5 ದಿನಗಳು ಬಾಕಿ ಇರುವಾಗ ಈ ರೀತಿ ಒಂದು ಕಾರ್ಯತಂತ್ರ ಶುರುವಾಗಿರುವುದು ಎಲ್ಲರ ಗಮನ ಸೆಳೆದಿದೆ. ಪ್ರತಾಪ್ ಫಿನಾಲೆಗೆ ಬಂದಿರುವುದು ಕೆಲವರಿಗೆ ಇಷ್ಟವಿಲ್ಲವೇ ಅಥವಾ ಒಂದು ರೀತಿಯಲ್ಲಿ ಅಭಿಪ್ರಾಯ ನೀಡಿ ಪ್ರತಾಪ್ ಅವರನ್ನು ಕುಗ್ಗಿಸುವ ಪ್ರಯತ್ನವೇ ಗೊತ್ತಿಲ್ಲ. ಸದ್ಯಕ್ಕಂತೂ ಬಿರುಸಿನ ಆಟವಂತೂ ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಿದೆ. ಅಂದ ಹಾಗೆ Biggboss Kannada Season 10ರ ಶೋ ಜಿಯೋ ಸಿನಿಮಾದಲ್ಲಿ ಉಚಿತವಾಗಿ ಪ್ರಸಾರವಾಗುತ್ತಿದೆ. ಇನ್ನಷ್ಟು ಬಿಗ್ ಬಾಸ್ನ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.